ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪದ್ಮ. ಸೊ ಇವತ್ತಿನ ವಿಡಿಯೋನ ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸಂಜೆ ಆಗಲೇ ಒಂದು 5 ಗಂಟೆ ಆಗಿತ್ತು, 5 ಗಂಟೆ ಮೇಲೇ ಆಗಿತ್ತು. ಮೋಡ ಸ್ವಲ್ಪ ಮುಚ್ಚಿತ್ತು, ಯಾಕಂದರೆ ಮಳೆ ಮಾಡೋ ಥರ ಆಗಿತ್ತು. ಸೊ ಇಲ್ಲಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಆದಷ್ಟು ನನಗೂ ಸಪೋರ್ಟ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಒಂದು ಲೈಕ್ ಮಾಡಿ ಹೋಗಿ. ಹಾಗೆ ಲಾಸ್ಟೇ ಬಂದಿದ್ಲು, ಸಿಂಬನ ವಾಕಿಂಗ್ ಕರ್ಕೊಂಡು ಹೋಗ್ತೀನತ್ತೆ ಅಂತ. ಅಷ್ಟರಲ್ಲಿ ನಮ್ಮಮ್ಮ ಇದು ಹಸು ಕುರಿ ಎಲ್ಲ ಮೇಯಿಸ್ಕೊಂಡು ಬಂತು, ಅದನ್ನೆಲ್ಲ ಕಟ್ಟಾಕಿ ಬಂದರು ನನಗೆ ಪಾತ್ರೆ ತೊಳ್ಕೊಳಕ್ಕೆ ಅಂತ. ಸೊ ನನಗೆ ಬೆಳಿಗ್ಗೆಯಿಂದ ಹಿಡಿದು ಸಂಜೆ ಒಂದು 3:30 ತನಕ ನನಗೆ ವೀಡಿಯೋಸ್ ಕೆಲಸನೇ ಹಿಡಿಯುತ್ತೆ. ಅಂದರೆ ಬೆಳಿಗ್ಗೆ ಎದ್ದಿದ ತಕ್ಷಣ ನಾನು ಟಿಫನ್ ಮಾಡಿಬಿಟ್ಟು ಏನಾದರೂ ಸ್ವಲ್ಪ ಅಂದರೆ ಮಕ್ಕಳಿಗೆಲ್ಲ ಇಟ್ಕೊಟ್ಟು ಅವ್ರು ಸ್ಕೂಲ್ಗೆಲ್ಲ ಹೋಗಿ ಆದಮೇಲೆ ನಾನು 10 ಗಂಟೆಗೆ ಮುಖ ವಾಶ್ ಮಾಡ್ಕೊಂಡು ಇಲ್ಲ ಸ್ನಾನ ಮಾಡ್ಕೊಂಡು ಕೂತ್ಕೊಬಿಡ್ತೀನಿ. ಸೊ ಸ್ನಾನ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ವೇಳೆ ಸುಮ್ಮನೆ ಫೇಸ್ ವಾಶ್ ಒಂದು ಮಾಡ್ಕೊಬಿಟ್ಟು 10 ಗಂಟೆಗೆ ಕೂತಿರೋಳು ಕರೆಕ್ಟಾಗಿ ಒಂದು 3, 3:30ವರೆಗೂ ನನಗೆ ವೀಡಿಯೋ ಕೆಲಸನೇ ಇರುತ್ತೆ. ಹಾಗಾಗಿ ನನಗೆ 3:30 ಮೇಲೆ ಇವತ್ತು ಸ್ನಾನ ಮಾಡ್ಕೊಳ್ಳೋಣ ಅಂತ ಸ್ನಾನ ಮಾಡ್ಕೊಂಡು ನಾನು ಹೊರಗಡೆ ಬಂದು ನಾನು ರೆಡಿ ಆಗೋಷ್ಟರಲ್ಲಿ 5 ಗಂಟೆ 5:30 ಆಗಿತ್ತು. ಆಗ ನಮ್ಮಮ್ಮ ಬಂದುಬಿಟ್ಟು ಪಾತ್ರೆಗಳೆಲ್ಲ ಈಚೆ ಕಡೆ ಹಾಕು ತೊಳ್ಕೊಡ್ತೀನಿ ಅಂತ ಹೇಳಿದ್ರು. ಈಗ ಇವರು ಪಾತ್ರೆ ತೊಳೆಯೋಷ್ಟರಲ್ಲಿ ನಾನು ಕಸ ಎಲ್ಲ ಹೊಡೆದ್ಬಿಟ್ಟು ಮತ್ತೆ ಏನಾದರೂ ಇನ್ನೂ ಕೆಲಸಗಳಿರ್ತಾವಲ್ಲ ಅವು ಮಾಡ್ಕೋಬೋದು. ಸೊ ಇಲ್ಲ ಅಂದರೆ ಸಂಜೆ ಟೈಮಲ್ಲಿ ನಾನು ನೆಕ್ಸ್ಟ್ ಅಡುಗೆಗಳು ಇವೆಲ್ಲ ಇರುತ್ತಲ್ಲ, ಸೊ ಈ ಕೆಲಸದಲ್ಲಿ ಬ್ಯುಸಿ ಆಗುತ್ತೀನಿ. ಹಾಗೆ ನಾಳೆ ವಿಡಿಯೋ ಮಾಡುವಂಥದ್ದಕ್ಕೆ ವಿಡಿಯೋ ಕವರ್ ಇಲ್ಲಿಂದನೇ ಮಾಡ್ತಾ ಹೋಗಬೇಕು. ಮತ್ತೆ ನಾನು ವಿಡಿಯೋದ ಕೆಲಸ ಎಲ್ಲ ಮುಗಿಸಾದ್ಮೇಲೆ 3 ಗಂಟೆಯಿಂದ ಮತ್ತೆ ನನಗೆ ವಿಡಿಯೋ ಶೂಟು ಅದೆಲ್ಲ ಇರುತ್ತಲ್ಲ, ಸೊ ಹಂಗಾಗಿ ನನಗೆ ರೆಸ್ಟ್ ಅನ್ನೋದಿರಲ್ಲ. ಅದಕ್ಕೆ ನಮ್ಮಮ್ಮ ಈ ನಡುವೆ ಸ್ವಲ್ಪ ಪಾತ್ರೆಗಳು ಅವೆಲ್ಲ ತೊಳ್ಕೊಡ್ತಾರೆ. ನೋಡಿ ಎಷ್ಟೊಂದು ಪಾತ್ರೆಗಳಾಗಿದ್ದಾವೆ, ಬೆಳಿಗ್ಗೆಯಿಂದ ಸಂಜೆ ತನಕ ತೊಳೆದಿರಲಿಲ್ಲ. ಅದಕ್ಕೆ ಅದು ಏನೇ ಒಂದು ನೀರು ಕುಡಿಲಿ ಆ ಗ್ಲಾಸ್ನ ತೊಗೊಂಡು ಅದಕ್ಕೆ ಹಾಕೋದು, ಹಂಗೆ ಇಡೋಕೆ ಮನ್ಸು ಬರಲ್ಲ. ಹಾಗಾಗಿ ಜಾಸ್ತಿ ಪಾತ್ರೆಗಳೇ ಆಗ್ಬಿಡ್ತವೆ ಬೆಳಗ್ಗೆಯಿಂದ ಸಂಜೆ ತನಕ. ನಮ್ಮಮ್ಮ ಆ ಥರ ನಾನು ಮಾಡ್ಕೊಡ್ತೀನಿ, ಏನು ಇದು ಮಾಡ್ಕೋಬೇಡ, ನಾನು ಪಾತ್ರೆಗಳೆಲ್ಲ ತೊಳ್ಕೊಟ್ರೆ ಸಾಕಲ್ಲ ನಿನಗೆ ಅಂತಂದು ಹೇಳಿದ್ರು. ಇನ್ನು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನಲ್ಲೇ ತೊಳ್ಕೊತೀನಿ, ಸರಿ ಪಾತ್ರೆ ಒಂದು ತೊಳ್ಕೊಡಮ್ಮ ಅಂತಂದೇಳಿ. ಹಾಗೆ ಇದು ನಾವೊಂದು ಡ್ಯೂಟಿಗೆ ಹೋಗಿರೋ ಥರ, ಅಂದರೆ ಕೆಲ್ಸಕ್ಕೆ ಹೋಗೋ ಥರನೇ ಇರುತ್ತೆ ವೀಡಿಯೋಸ್ ವರ್ಕು. ಹಾಗಾಗಿ ನನಗೆ ಟೈಮನ್ನು ಸಾಕಾಗ್ತಾ ಇಲ್ಲ. ಅದಕ್ಕೆ ನಮ್ಮಮ್ಮ ತೊಳ್ಕೊಡ್ತಾರೆ, ಇದೊಂದು ಹೆಲ್ಪ್ ಮಾಡ್ತಾವ್ರೆ. ನಿಜ ಒಂಥರ ನನಗೆ ಒಂಥರ ಖುಷಿ, ನೆಮ್ಮದಿ. ಸೊ ಆ ರೀತಿ ಒಂದು ಹೆಲ್ಪ್ ಮಾಡ್ತಾವ್ರಲ್ಲ ಸಾಕಪ್ಪ ಅಷ್ಟಾದರೂ ಅಂತ ಅನ್ನಿಸ್ತು. ಹಾಗೆ ನಾನು ಅದು ಮುಸ್ರೆ ಎಲ್ಲ ಕೂಡಾಕಿತ್ರು ನಮ್ಮಮ್ಮ, ಇದು ಹಸುಗಳಿಗೆಲ್ಲ ಆಗುತ್ತೆ ಅಂತ. ಅದನ್ನು ನಮ್ಮಮ್ಮರ ಮನೆ ಹತ್ರ ಒಯ್ದು ಬರೋಕ್ಕೆ ಅಂತ ಹೋದೆ. ಲಾಸೆಯಲ್ಲಿ ಸಿಂಬನ ವಾಕ್ ಮಾಡಿಸ್ತಾ ಇದ್ರು. ಹಾಗೆ ನಮ್ಮ ಪಕ್ಕದ ಮನೆ ಅಕ್ಕ ಅವರೆಲ್ಲ ಹಾಲು ತೊಗೊಂಡು ಹೋಗ್ತಾವ್ರೆ ಡೈರಿಗಾಗ್ಲೇ. ಇನ್ನೇನು 5:45 ಅರೇಂಜ್ ಆಗ್ತಾ ಇತ್ತು ಟೈಮು.
ಈಗ ಸಿಂಬನ ಸ್ವಲ್ಪ ಹೊತ್ತು ವಾಕೆಲ್ಲ ಮಾಡಿಸ್ಕೊಂಬಂದು ಲಾಸ್ಟಲ್ಲಿ ಕಟ್ಟಾಕ್ತಾವ್ರೆ. ನಮ್ಮಮ್ಮ ಹಾಗೆ ಪಾತ್ರೆಗಳೆಲ್ಲ ತೊಳಿತಾ ಇದ್ರು ಇನ್ನೂ. ಅಷ್ಟರಲ್ಲಿ ನಾನು ಕಸ ಹುಡ್ಗೋಣ ಅಂತ, ಇದು ಬೀದಿ ಇದೆಯಲ್ಲ, ಸೊ ಇದೆಲ್ಲ ನಾನು ಡೈಲಿ ಸಂಜೆ ಗುಡ್ಸಕ್ಕೆ ಹೋಗಲ್ಲ. ಜಾಸ್ತಿ ಏನಾದರೂ ಕಸ ಇದ್ರೆ ಇಲ್ಲ ಕವರ್ಗಳು ಆ ಥರ ಎಲ್ಲ ಗಾಳಿಗೆ ಬಂದಿದ್ರೆ ಮಾತ್ರ ಸಂಜೆ ಟೈಮ್ ಗುಡಿಸ್ತೀನಿ. ಇಲ್ಲಾಂದ್ರೆ ಮೇಲ್ಗಡೆ ಅದೊಂದು ಗುಡಿಸ್ಬಿಟ್ಟು ಸುಮ್ಮನೆ ಹಾಕ್ತೀನಿ. ಬೆಳಿಗ್ಗೆ ಟೈಮ್ ಕಂಪಲ್ಸರಿ ಗುಡಿಸ್ತೀನಿ ಇದೆಲ್ಲನ. ಸೊ ಅದಕ್ಕೆ ಇನ್ನು ಕವರ್ಗಳು ಎಲ್ಲ ಬಾಗಿಲಿಗೆ ಜಾಸ್ತಿ ಬಂದಿದ್ವು, ಅದಕ್ಕೆ ಹೊರಗಡೆದೆಲ್ಲ ನಾನು ಗುಡಿಸ್ತಾ ಇದ್ದೀನಿ. ಮಳೆ ಬೇರೆ ಬಂತು ಅಷ್ಟರಲ್ಲಿ ಒಂದ್ಸಾರಿ. ಆ ಮಳೆ ಬಂದಿದ್ದಕ್ಕೆ ನೋಡ್ರಿ ಎಷ್ಟೊಂದು ಗಲೀಜ್ ಗಲೀಜ್ ಥರ ಕಾಣಿಸ್ತಾ ಇತ್ತು ದಾರಿ ಎಲ್ಲನೂ. ಅದಕ್ಕೆ ಆ ಕಡೆ ಖಾಲಿ ಸೈಟ್ ಇದೆಯಲ್ಲ, ಹಸುಗಳೆಲ್ಲ ಕಟ್ಟಾಕ್ತಾ ಇರ್ತಾರೆ ನಮ್ಮಮ್ಮವರು. ಅಲ್ಲಿಗೆ ಹೋಗ್ಬಿಟ್ಟು ನಾನು ನೀಟಾಗಿ ಅಲ್ಲೊಂದು ಗುಡ್ಡೆ ಮಾಡಿಬಿಟ್ರೆ ಆರಾಮಾಗಿ ನಮ್ಮಮ್ಮ ಅವ್ರು ಎತ್ತಾಕ್ಬಿಡ್ತಾರೆ ತಿಪ್ಪೆ ಒಳಗೆ. ಸೊ ಅದಕ್ಕೆ ನಾನು ಒಂದು ಕಡೆ ನೀಟಾಗೆಲ್ಲ ಹುಡುಕ್ತಾ ಇದ್ದೀನಿ. ಸೊ ಇಷ್ಟರಲ್ಲಿ ನಾನು ಟೀ ಕಾಫಿ ಎಲ್ಲ ಮಾಡಿಕೊಟ್ಟೆ ಅವರಿಗೆ. ಸೊ ನಮ್ಮಮ್ಮ ಅವರೆಲ್ಲ ಕುಡಿದ್ರು. ಕುಡ್ದಾದ್ಮೇಲೆ ಈಗ ಹಾಲು ತಂದ್ಕೊಟ್ಟಿತ್ತು ನಮ್ಮಮ್ಮನೇ. ಹಸುಗಳು ಎಲ್ಲ ನಮ್ಮಮ್ಮರವು ಕರಿಯೋದ್ರಿಂದ ಹಾಲು ಎಲ್ಲ ನನಗೆ ಇಲ್ಲಿಂದನೇ ಕೊಡ್ತಾರೆ. ಆರಾಮಾಗಿ ಇದೊಂದು ಇದು ಮಾಡ್ದ ಅಂದರೆ ಹಾಲು ಮನೆಯಲ್ಲಿ ಕರೆದಿರೋಂಥ ಹಾಲು ತುಂಬ ಚೆನ್ನಾಗಿರ್ತವೆ. ನಾವು ಎಷ್ಟೇ ಅಮೌಂಟಿಗೆ ದುಡ್ಡು ಕೊಟ್ಟು ತಗೊಂಡ್ರು ಅಷ್ಟು ನೆಮ್ಮದಿ ಅನ್ಸಲ್ಲ ಮನಸ್ಸಿಗೆ. ಹಾಗಾಗಿ ನಮ್ಮ ಅಮ್ಮವರೇ ಹಾಲು ಕೊಡ್ತಾರೆ. ಸಂಜೆ ಇನ್ನೇನು ಕತ್ಲಾಗ್ತಾ ಇದೆ ಆಗ್ಲೇ ನಾನು ಲೈಟ್ ಹಾಕ್ಬಿಟ್ಟು ಕಸ ಎಲ್ಲ ಹುಡುಗಿದ್ದಾಯ್ತು. ಈಗ ತೊಳೆದಿರುವಂಥ ಪಾತ್ರೆಗಳೆಲ್ಲ ನೀಟಾಗಿ ಒಳಗಡೆ ಎಲ್ಲ ಜೋಡಿಸ್ಬಿಡೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಹಿಂಗೆ ನಮ್ಮಮ್ಮ ತೊಳ್ಕೊಟ್ರೆ ನಾನು ನೀಟಾಗಿ ಎಲ್ಲಿ ಬೇಕೋ ಅಲ್ಲಿ ಎಲ್ಲ ಎತ್ತಿಟ್ಕೊತೀನಿ. ನಮ್ಮಮ್ಮನೇ ಎತ್ತಿಡ್ತೀನಿ ಅಂತ ಬರ್ತಾರೆ. ಏನಂದರೆ ಅವರಿಗೆ ಈಗ ನಮ್ಮನೇಲಿರೋ ಅಂಥದ್ದು ಎಲ್ಲಿ ಇಟ್ಕೋಬೇಕು ಏನು ಅನ್ನೋದು ಅವ್ರಿಗೆ ಗೊತ್ತಿರಲ್ಲ. ಸೊ ಎಲ್ಲಂದ್ರಲ್ಲೇ ಇಟ್ಟೋಗ್ಬಿಡ್ತಾರೆ. ಮತ್ತೆ ನಾನು ಹುಡ್ಕೋದೇ ಒಂದು ಕೆಲಸ ಆಗುತ್ತೆ. ಅದಕ್ಕೆ ನೀನೊಂದು ತೊಳ್ಕೊಡು, ನಾನು ಆಮೇಲೆ ನೀಟಾಗೆಲ್ಲ ಜೋಡಿಸ್ಕೊಂತೀನಿ ಅಂತಂದು ಹೇಳ್ತೀನಿ ನಮ್ಮಮ್ಮನಿಗೆ. ಹಾಗೆ ಇದು ಚಾಪಿಂಗ್ ಬೋರ್ಡು ಚೇಂಜ್ ಮಾಡಿ ಅಂತಂದು ಹೇಳ್ತಾ ಇದ್ದೀರಾ, ಮಾಡ್ತೀನಿ ಸದ್ಯದಲ್ಲೇ. ಅದಕ್ಕೆ ಈಗ ತೊಳೆದಿರುವಂಥ ಪಾತ್ರೆಗಳೆಲ್ಲ ಡಿವೈಡ್ ಮಾಡಿ ಇಟ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹಳೇದೇನೆ ಅಡುಗೆ ಮನೆ. ಸೊ ಇದಂತೂ ತುಂಬ ಜನ ಕಾಮೆಂಟ್ಸ್ ಮಾಡ್ತಾನೆ ಇರ್ತಾರೆ. ಅಂದರೆ ಹೊಸ್ದಾಗಿ ಮಾಡೋರಿಗೆ ಗೊತ್ತಿರಲ್ವಲ್ಲ, ಹಾಗಾಗಿ ಮಾಡ್ತಾನೆ ಇರ್ತಾರೆ. ನಾನು ರೆಡಿ ಮಾಡಿಸ್ತೀನಿ. ನಮ್ಮೂರಲ್ಲಿ ಜಾತ್ರೆ ಆಗುತ್ತೆ, ಆ ಜಾತ್ರೆಗೆಲ್ಲನೂ ನಾನು ಹೊಸದಾಗಿ ಹೊಸ ಮುಖ ಮಾಡ್ತೀನಿ ಅಡುಗೆ ಮನೆನೂ ಮತ್ತು ಹೊರಗಡೆ ಶೀಟೆಲ್ಲ ತೆಗೆಸ್ಬಿಟ್ಟು. ಅದು ಹೊಸ್ದಾಗಿ ನೋಡೋರಿಗೆ ಪಾಪ ಅರ್ಥ ಆಗಲ್ಲ, ಹೇಳ್ತಾ ಇರ್ತಾರೆ ಯಾವಾಗ್ಲೂ. ಅದಕ್ಕೆ ಇನ್ನು ಅದು ಮಾವಿನಕಾಯಿ ಎಲ್ಲ ತುರಿದಿಟ್ಕೊಂಡಿದ್ದು ಅದೆಲ್ಲ ತೊಳ್ಕೊಟ್ಟಿತ್ತು. ಸೊ ಅವನ್ನೆಲ್ಲ ನೀಟಾಗಿ ಎತ್ತಿಟ್ಟು ಮತ್ತೆ ನಾನು ಅಡುಗೆ ಕೆಲಸ ಮಾಡೋಣ, ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಆದರೆ ಫುಲ್ ಇಲ್ಲಿಗೆ ಸುಸ್ತೊಡೆದ್ಬಿಟ್ಟೆ ನಾನು. ಬೆಳಿಗ್ಗೆಯಿಂದ ಕುತ್ಕೊಂಡು ವೀಡಿಯೋಸ್ ಎಲ್ಲ ಇದು ಮಾಡಿಬಿಟ್ಟು, ಆಮೇಲೆ ಎದ್ದಾಗಿಂದ ಮತ್ತೆ ಅದು ವೀಡಿಯೋ ಕೆಲಸ ಮುಗ್ದಾಗಿಂದ ಮತ್ತೆ ನಾಳೆ ವೀಡಿಯೋಗೆಲ್ಲ ಕವರ್ ಮಾಡ್ಕೊಂಡು ನಾನು ಸ್ನಾನ ಮಾಡ್ಕೊಂಡು, ಸೊ ನಮ್ಮಮ್ಮ ತೊಳೆದಿರುವಂಥ ಪಾತ್ರೆ ಎಲ್ಲ ಜೋಡಿಸೋಷ್ಟರಲ್ಲಿ ನನಗೆ ಬ್ಯಾಕ್ ಪೇನ್ ಬಂದ್ಬಿಡ್ತು ಇವತ್ತು. ಸೊ ಹಂಗಾಗಿ ಅಡುಗೆ ಕೆಲಸ ಇವತ್ತು ಕ್ಯಾನ್ಸಲ್ ಮಾಡೋಣ ಅಂತಂದೇಳಿ ನಮ್ಮ ಮನೆಯವ್ರಿಗೆ ಹೇಳ್ದೆ. ಸರಿ ಆಯಿತು, ಏನು ಮಾಡಬೇಡ ಬಿಡು ಅಂತಂದರು. ನನಗೆ ಒಂಥರ ಖುಷಿ ಆಗ್ಬಿಡ್ತು. ಸೊ ಡೈಲಿ ಈ ರೀತಿ ನಾವು ಕೆಲಸಗಳು ಮಾಡ್ತಾ ಇರ್ತೀವಿ. ಅದರಲ್ಲಿ ಒನ್ ಡೇ ಒನ್ ಟೈಮು ನಮಗೆ ಡೇ ಬೇಡ, ಒನ್ ಟೈಮಲ್ಲಿ ನಮ್ಗೆ ಆ ರೀತಿ ಫ್ರೀ ಸಿಕ್ಬಿಟ್ರೆ ತುಂಬ ಖುಷಿ ಅನಿಸುತ್ತೆ.
ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ರು?
ಹಲೋ ಎಲ್ರಿಗೂ. ಸೊ ಈಗ ಟೈಮ್ ಬಂದು ಸಂಜೆ 8 ಗಂಟೆ ಆಗಿದೆ. ಈಗ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹೊಸದಾಗಿ ಯಾರಾದ್ರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಇಲ್ಲಿ ನೋಡಿ, ಲಾಸ್ಟ್ ಏನೋ ಅವ್ರ ಮಾವ ಮತ್ತು ಅರವಿಂದ್ ಅಲ್ಲಿ ಓದ್ಕೊಂತವನೆ. ಯಾರಲ್ಲಿ? ಮಾನ್ವಿಕಾ ಬಾ.
ವಿಡಿಯೋ ಸ್ಟಾರ್ಟ್ ಮಾಡಿದ್ರೆ ಸಾಕು, ಎಲ್ಲರೂ ಮೂಗ್ರಾಗ್ಬಿಡ್ತಾರೆ, ಮಾತು ಬರ್ದಿದ್ದವ್ರು ಇದ್ದಂಗೆ.
ಮೂರಾಗ್ತಾರೆ ನಮ್ಮ ಮನೆಗೆ.
ನಮ್ಮ ಮನೆಗೆಲ್ಲ ಮೂಗ್ರಾಗ್ತಾರಂತೆ.
ಬಿಡು ನಿನ್ನ ಕೈ ಅಡ್ಡ.
ಮಾತಾಡ್ಲಚ್ಚಿ, ಏನನ್ನ ಹೇಳಮ್ಮ, ವಿಡಿಯೋ ನೋಡೋರ್ಗೆ ಏನನ್ನ ಹೇಳ್ತೀಯ ಹೇಳು.
ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅವನು.
ನಮ್ಮ ಅತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅನ್ನೋ ಹೇಳು ಹೇಳು.
ಹೇಳೆ.
ನಮ್ಮ ಚಾನಲ್ ಹೆಸ್ರೇನು?
ಹೇಳ. ಏ ಮನೆ ಈಗ ಗುಂಪು ಮಾಡ್ಬೇಡ.
ಹಾಂ, ನಮ್ಮ ಚಾನಲ್ ಹೆಸ್ರೇನು ಹೇಳು ಹೇಳು.
Manju Padma Lifestyle.
ನಮ್ಮ ಚಾನಲ್ದೇನು ಹೆಸರು?
YouTube channel
ಅಯ್, ನಮ್ಮ ಚಾನಲ್ ಹೆಸರು Manju.
Manju.
Manju Padma.
Manju Padma channel subscribe, Manju Padma lifestyle ಹೇಳು.
ಹ್ಞೂ.
ಈಗ ಬಂದ ಲಿಂಗ.
ಲಿಂಗನ?
ಹ್ಞೂ.
ಏನ ಲಿಂಗ? ನೋಡ್ರಿ, ಹೆಸರಿಟ್ಟಾಳ ಅವ್ರ ಅಣ್ಣನ್ಗೆ ಲಿಂಗ ಅಂತೆ ಅವನು. ಸ್ಕೂಲ್ಗೆ ಹೋಗಿ ಬಂದವನೆ. ಇವನಿಗೆ ಸ್ಕೂಲ್ ಸ್ಟಾರ್ಟ್ ಆಗಿದ ತಕ್ಷಣ ಜ್ವರ ಬರ್ತವೆ. ಇಷ್ಟು ದಿನ ರಜೆಗಳಿದ್ವಲ್ಲ, ಫುಲ್ ಒಂದು ದಿನಕ್ಕೂ ಅವ್ನಿಗೆ ಜ್ವರ ಬಂದಿದ್ದೆ ನೋಡ್ಲಿಲ್ಲ ನಾವು. ಈಗ 3 ದಿನ ಹೋಗಿ ಬಂದವನೆ, 2 ದಿನ ಆಗ್ಲೇ ಜ್ವರ. ಸೊ ಸ್ಕೂಲ್ ಅಂದ್ರೆ ಸಾಕು, ಫುಲ್ಲು ಕಳ್ಳ, ಸ್ಕೂಲ್ ಕಳ್ಳ ಅವ್ನು ಮಾನ್ವಿಕು. ಗೊತ್ತಿ ಲಾಸ್ಯ ಅಂಗನವಾಡಿ ಇನ್ನು ಬೆಳಿಗ್ಗೆ ಎದ್ದಿದ ತಕ್ಷಣನೇ ಬೇಗ ಸ್ನಾನ ಮಾಡಿಸ್ರಿ, ನಾನು ಹೋಗ್ಬೇಕು, ಟೈಮ್ ಆಯ್ತು ಅಂತಿರ್ತಾಳೆ.
ಲಾಶೆ ಹಂಗೇನಿಲ್ಲ, ಚೆನ್ನಾಗಿ ಓದ್ತಲ್ಲ. ಮೇಡಮ್.
10 ಗಂಟೆ ಅಷ್ಟ್ರಲ್ಲಿ ರೆಡಿ ಆಗ್ಬಿಡ್ತಾಳೆ. ಬಂದು ನನಗೆ ಬಾಯ್ ಹೇಳಿ ಬ್ಯಾಗ್ ತಗ್ಲಾಕೊಂಡು, ಆ ಬ್ಯಾಗ್ ನೋಡ್ರಿ ಹೊತ್ಕೊಂಡೇ ಓಡಾಡ್ತಾಳೆ, ಮಳೆ ಬರ್ತೈತೆ. ಆ ಬ್ಯಾಗ್ ಹಾಕೋಬಿಟ್ಟು ಆರಾಮಾಗಿ ಬಾಯ್ ಹೇಳಿ ಹೋಗ್ಬಿಡ್ತಾಳೆ. ಹೋಗ್ಬಿಟ್ಟು ಚೆನ್ನಾಗಿ ಊಟ ಮಾಡಿ ಮಲಕ್ಕೊಂಡು ಓದ್ಕೊಂಡು ಏನೇನು ಹೇಳ್ಕೊಡ್ತಾರೆ ಅಂಗನವಾಡಿಯಲ್ಲಿ ಎಲ್ಲ ಬಂದು ಹೇಳ್ತಾಳೆ ಮತ್ತೆ. ಸೊ ಬಂದಿದ ತಕ್ಷಣ ಮತ್ತೆ ಮನೆ ಹತ್ರ ಬರೋದು, ಮಾತಾಡ್ಕೊಂಡಿರೋದು ಈ ರೀತಿ. ಅವಳಂತೂ ಫುಲ್ ಆ್ಯಕ್ಟಿವ್, ಅವನು ಫುಲ್ ಡಲ್ಲು ನನ್ನ ಮಗ ಮಾನ್ವಿಕ್ ನನ್ನ ಮಗ. ಮಾತಾಡೋ, ಈ ಮೊಬೈಲ್ ಇಲ್ಲ ಅಂದ್ರೆ ಎಷ್ಟು ಭಯನೋ ನನ್ನ. ಸೊ ಏನಾದ್ರೆ ವಿಡಿಯೋ ಮಾಡ್ತೇವೆ ಅಂತ ಸುಮ್ಮನೆ ನೋಡ್ತಾವನೆ. ಹಾಗೆ ನಾನು ತುಂಬ ದಿನದ ಮೇಲೆ ಔಟ್ಸೈಡ್ ಫುಡ್ಡು ಅಂದರೆ ಎಗ್ ರೈಸ್ ತರಿಸಿದೀವಿ ಇವತ್ತು. ಯಾಕೆಂದರೆ ಡೈಲಿ ಮನೆ ಕೆಲಸ ವೀಡಿಯೋದು ಮಾಡಿ ಮಾಡಿ ನಮಗೂ ಒಂಥರ ಬೋರ್ ಅನಿಸ್ಬಿಟ್ಟೈತೆ. ಸೊ ಇವತ್ತು ನಾನು ಅಡುಗೆ ಮಾಡಲ್ಲ, ಏನಾದರೂ ಔಟ್ಸೈಡ್ ತರಿಸ್ರಿ ಅಂತಂದು ಹೇಳಿದಕ್ಕೆ ನಮ್ಮ ಮನೆಯವರು ಕಬಾಬನ್ನು ಮತ್ತು ಎಗ್ ರೈಸ್ ತರಿಸಿದ್ದಾರೆ. ಈಗ ಊಟ ಮಾಡ್ತೀವಿ ಎಲ್ಲರೂ ಕುತ್ಕೊಂಡು ಒಟ್ಟಿಗೆನೆ. ಸೊ ವೀಡಿಯೋ ಕಂಟಿನ್ಯೂ ಮಾಡ್ತಾ ಇರ್ತೀನಿ, ನೋಡ್ತಾ ಇರಿ ಹಾಗೇನೆ. ಬರ್ರಿ ಊಟ ಮಾಡೋಣ್ರಾ? ಹಾಂ, ಯಾಕೆ
ಆಮೇಲೆ
ಆಮೇಲೆ?
ಹ್ಞೂ, ಇವಾಗ ಮಾಡಬೇಕು.
ಇವಾಗಲೇ ತಿನ್ಬೇಕು.
ಇಲ್ಲ, ನಾವು ಇವಾಗ ಅನ್ನ ಆಯ್ತು.
ವಿಡಿಯೋ ನೋಡ್ಕೊಂತ ಮಾತಾಡ್ಕೊಂಡು ತಿನ್ಬೇಕು.
ಹ್ಞೂ, ತಿಂತೀಯಾ?
ಏ ಬೋದು, ವಿಡಿಯೋ ಇದ್ದಾಗ ಹಿಂಗೆ ಅನ್ಕೋಬೇಕು.
ಹ್ಞೂ. ಲಾಸ್ಯನು ಮಾನ್ವಿಕ್ ಇಲ್ಲೇ ಇದ್ರು. ನಾವೇನೇ ಒಂದು ತರಿಸ್ಲಿ ಮಕ್ಕಳನ್ನ ಬಿಟ್ಟು ತಿನ್ನಕ್ಕೆ ಹೋಗಲ್ಲ. ಅವರು ನನ್ನ ಜೊತೆಲೇ ಕೂರಿಸ್ಕೊಬಿಡ್ತೀನಿ. ನನಗೆ ಜಾಸ್ತಿ ನಾನು ಫುಡ್ ತಗೊಳಕ್ಕಾಗಲ್ಲ ಅಂತ ಹೇಳದ್ನಲ್ಲ, ಏನಾದರೂ ಹಾಫ್ ಪ್ಲೇಟ್ ಅಷ್ಟು ಎಗ್ ರೈಸ್ ತಂದರೆ ಅದರಲ್ಲೇ ಹಾಫ್ ತಿಂತೀನಿ ನಾನು, ಫುಲ್ ಅದೂ ತಿನ್ನೋಕ್ಕಾಗಲ್ಲ ನನ್ನ ಕೈಲಿ. ಅದಕ್ಕೆ ಮಕ್ಕಳು ಇಬ್ಬರು ಇರ್ತಾರೆ, ಹಾಗೆ ಎಲ್ಲರೂ ಶೇರ್ ಮಾಡ್ಕೊಂಡು ಒಟ್ಟಿಗೆ ಈ ಥರ ಕುತ್ಕೊಂಡು ತಿಂತಾ ಇರ್ತೀವಿ. ಹಾಗೆ ಇನ್ನೊಂದು, ನಮ್ಮ ಮನೆಯವರು ಈ ರೀತಿ ಡೈಲಿ ಏನಾದರೂ ಹೋಟ್ಲು ಊಟ ಈ ಥರ ತರಿಸ್ಬಿಟ್ರೆ ಅಷ್ಟೇ ನಿಜವಾಗ್ಲೂ ಅವರು ಅವ್ರ ಹತ್ರ ಆಗೋದೇ ಇಲ್ಲ. ಸೊ ಯಾಕಂದರೆ ಅವರು ಸ್ವಲ್ಪ ಹೋಟ್ಲೂಟ ಅದೆಲ್ಲ ಅವಾಯ್ಡ್ ಮಾಡ್ತಾರೆ. ಅದರಲ್ಲಿ ಈ ರೀತಿ ತರಿಸ್ಕೊಂಡು ತಿಂದರೆ ಅಷ್ಟೇ, ಇನ್ನು ಬೈದ್ಬಿಡ್ತಾರೆ. ನೋಡೋಕೆ ಎಷ್ಟು ಇದರಲ್ಲಿ ಕಾಣ್ತಾರೋ ಅಷ್ಟೇ ರ್ಯಾಶಾಗೂ ಮಾತಾಡ್ತಾರೆ ಅವರು. ಸೊ ಹಂಗಾಗಿ ನಾನು ಜಾಸ್ತಿ ಈ ಥರ ಹೋಟ್ಲೂಟ ಎಲ್ಲ ತರಕ್ಕೆ ಹೋಗಲ್ಲ. ನಾವು ತರ್ತೀನಿ ಯಾವಾಗ ಅಂದರೆ, ಸೊ ನಮಗೆ ವೀಡಿಯೋಸ್ ಈಗ ನಾನು ಇನ್ಸ್ಟಾಗ್ರಾಮಲ್ಲಿ ಈ ಥರ ಈ ಟೈಮ್ಗೆ ಬೇಕು ಅಂತ ಅವರು ನನಗೆ ಪ್ರಮೋಷನ್ ಅವರು ಕೇಳಿದಾಗ, ಸೊ ಆ ಟೈಮಲ್ಲಿ ನನಗೆ ಅಡುಗೆ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ಕಂಪಲ್ಸರಿ ನಾನು ತರಿಸ್ಕೊಂಡೇ ತಿನ್ನಬೇಕು ಹೋಟ್ಲಿಂದ, ಉಪವಾಸ ಇರೋಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಅಂಥ ಟೈಮಲ್ಲಿ ಮಾತ್ರ ತರಿಸ್ತೀನಿ. ಅವರು ಇರಲ್ಲ ಅಂಥ ಟೈಮಲ್ಲಿ, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿರ್ತಾರೆ. ಆ ಟೈಮಲ್ಲಿ ನಾನು ಮಕ್ಕಳು ತರಿಸ್ಕೊಂಡು ತಿಂತೀವಿ. ಸೊ ಹಂಗೆ ಇಲ್ಲ ಅಂದರೆ ನಮ್ಮ ಮನೆಯವರು ನಿಜ ಬೈದ್ಬಿಡ್ತಾರೆ, ಅವ್ರ ಹತ್ರ ಈ ಥರ ಮಾಡೋ ಹಾಗೆ ಇಲ್ಲ, ಹೋಟ್ಲಿಂದ ತಂದು ತಿನ್ನೋ ಹಾಗೆ ಇಲ್ಲ. ಸೊ ಏನೋ ನನ್ನ ಅದೃಷ್ಟಕ್ಕೆ ಇವತ್ತು ಒಪ್ಕೊಂಡ್ರು ಎಗ್ ರೈಸ್ ತರ್ಸೋದಕ್ಕೆ, ಅದಕ್ಕೆ ತೊಗೊಂಡು ಬಂದು ತಿಂತಾ ಇದ್ದೀವಿ. ಹಾಗೆ ಇವತ್ತು ಎಲ್ರದ್ದು ಹೊರಗಡೆನೆ ಊಟ ನಮ್ದು ಎಲ್ರದ್ದು. ಸೊ ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಹಂಚ್ಕೊಂಡು ಈ ರೀತಿ ತಿಂತಾ ಇದ್ದೀವಿ. ಹಾಗೆ RCB win ಆಯ್ತಲ್ಲ, ಸೊ ಕಪ್ ಹೊಡಿತಲ್ಲ ಅವತ್ತಿನ ದಿನ ರಾತ್ರಿ ಈ ರೀತಿ. ಸೊ ಕಪ್ ಹೊಡೆದಿದ ತಕ್ಷಣನೇ ನಮ್ಮ ಮನೆಯವ್ರು ಮೊಬೈಲ್ ತಗೊಂಡು ಹೊರಟ್ಬಿಟ್ರು ಬಸ್ ಸ್ಟಾಪ್ಗೆ. ಸೊ ಫುಲ್ಲು ಸೌಂಡ್ ಆಗ್ತೈತೆ, ಪಟಾಕಿಗಳೆಲ್ಲ ಇಡ್ತಾವ್ರೆ, ನಾನು ಹೋಗಿ ನೋಡಬೇಕು ಅಂತಂದು ಓಡ್ ಬಂದ್ಬಿಟ್ರು. ಸೊ ಹಂಗೆ ವೀಡಿಯೋನ ಸ್ವಲ್ಪ ಕವರ್ ಮಾಡಿದ್ದಾರೆ. ಏನು ಖುಷಿ ಅಂತೀರಾ. ಸೊ ಅವತ್ತಿನ ದಿನ ಅಂತೂ ಫುಲ್ ಎಂಜಾಯ್ ಮಾಡಿದ್ದಾರೆ ಎಲ್ರೂ. ಹಾಗೆ ನಮ್ಮೂರಲ್ಲಿ ಒಂದು ಮಾರನೇ ದಿನ DJ ಎಲ್ಲ ತರಿಸಿದ್ರು. ಆ ವಿಡಿಯೋ ಕ್ಲಿಪ್ಸು ನನ್ನ ಹತ್ರ ಇದ್ದರೆ ಅದು ತಪ್ಪದೆ ನಾನು ಶೇರ್ ಮಾಡ್ಕೊಂತೀನಿ ನಿಮ್ಮ ಜೊತೆ. ಈಗ ಸದ್ಯಕ್ಕೆ ಅವತ್ತು ವಿನ್ ಆಯ್ತಲ್ಲ, ಅವತ್ತಿನ ರಾತ್ರಿದಿದು. RCB ಫ್ಯಾನ್ಸ್ಗಂತೂ ಫುಲ್ ಹಬ್ಬ ಅಂದರೆ ಹಬ್ಬ. ಯಾಕಂದರೆ 18 ವರ್ಷಕ್ಕೆ ಹೊಡೆದಿದ್ದಾರೆ ಕಪ್ಪು ಅಂದರೆ ಅದು ಸಾಮಾನ್ಯದ ವಿಷಯನೇ ಅಲ್ಲ. ಆ ಖುಷಿನ ಹಂಚ್ಕೊಳ್ಳೋಕೆ, ಅವ್ರಿಗೆ ತೋರಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಅಷ್ಟೊಂದು ಖುಷಿ ಪಡ್ತಾವ್ರೆ. ಹಾಗೆ ಇಲ್ಲಿ ಬಸ್ಸು ಎಲ್ಲ ಬಂದಿದ್ವಲ್ಲ, ಸೊ ಅವು ಅಷ್ಟೇ ಸಾಂಗ್ಸ್ ಎಲ್ಲ ಇಟ್ಕೊಂಡು ಫುಲ್ ಎಂಜಾಯ್ ಮಾಡ್ತಾ ಇದ್ರು. ನನಗೆ ಅವತ್ತು ಫೈನಲ್ ನೋಡೋಕ್ಕೆ ಒಂಥರ ಭಯ ಭಯ ಅನ್ನಿಸ್ತೈತೆ. ಸೊ ಹೊಡಿತಾರೋ ಇಲ್ವೋ, ಆಗುತ್ತೋ ಇಲ್ವೋ ಅನ್ನೋದೊಂದು ಟೆನ್ಷನ್ನು. ಅದೇ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ನನಗೆ ಈ ಥರ ಟೆನ್ಷನಲ್ಲಿ ನೋಡೋಕ್ಕಾಗಲ್ಲ ಮ್ಯಾಚ್ಗಳು, ನನಗೆ ಹೇಳಲೇಬೇಡ್ರಿ ಫೈನಲ್ಲು ಅಂತಂದು ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಆದರೆ ಅದು ಒಂದ್ಸರಿ ನೋಡಿಬಿಟ್ಟೆ, ಮುಗ್ದೋಯ್ತು. ಇನ್ನು ಮುಗಿಯೋವರೆಗೂ ನಾನು ಮಲಗಲಿಲ್ಲ ಅವತ್ತು. ಸೊ ಈ ರೀತಿ ಸೆಲೆಬ್ರೇಷನ್ ಮಾಡಿದ್ದಾರೆ ನಮ್ಮೂರಲ್ಲಿ ಅವತ್ತಿನ ನೈಟು. ಸೊ ನಿಮ್ಮ ಊರಲ್ಲಿ, ನಿಮ್ಮ ಹಳ್ಳಿಗಳಲ್ಲಿ, ನೀವು ಎಲ್ಲಿದ್ದೀರೋ ಅಲ್ಲಿ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಅಂತಂದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವರಂತೂ ಒಂದು ಅವತ್ತು ನೈಟೆಲ್ಲ ನಿದ್ದೆ ಮಾಡಿಲ್ಲ ಅನ್ಸುತ್ತೆ, ಯಾಕಂದ್ರೆ ಅಷ್ಟೊಂದು ಖುಷಿಯಲ್ಲಿ ತೇಲಾಡ್ತಾವ್ರೆ ಎಲ್ರೂ, ಎಂಜಾಯ್ ಮಾಡಿದ್ರು. ಹಾಗೆ ಮೊನ್ನೆ ನಡೆದಿರುವಂಥ ಘಟನೆ ನೆನೆಸ್ಕೊಂಡ್ರೆ ತುಂಬ ಬೇಜಾರು ಅನ್ನಿಸ್ತು. 11 ಜನ ಈ ರೀತಿ ಸಾವಾಗಿದೆ ಅಂತಂದು ಸ್ಟೇಡಿಯಮಲ್ಲಿ. ಸೊ ಆ ರೀತಿ ಆಗಬಾರ್ದಾಗಿತ್ತು, ಆಗೋಗಿದೆ. ಅದೊಂಥರ ಬೇಸರದ ವಿಷಯ ಇದರಲ್ಲಿ ನೋಡಿದ್ರೆ ನಾವು ಮುಗ್ದೋಗಿದೆ. ಸೊ ಅದಕ್ಕೆ ನನಗೂ ತುಂಬ ಬೇಜಾರಾಯಿತು ಅದು ನೆನೆಸ್ಕೊಂಡು. ಅದನ್ನ ನೋಡಿಬಿಟ್ಟು ನ್ಯೂಸಲ್ಲಿ ಡೈಲಿ ನಾವು ನೋಡ್ತಾನೆ ಇರ್ತೀವಿ ಅದ್ರ ಬಗ್ಗೆ. ತುಂಬ ನೋವು ಅನಿಸುತ್ತೆ, ಆ ರೀತಿ ಆಗಬಾರ್ದಾಗಿತ್ತು. ಸೊ ಅದು ಗೊತ್ತಿಲ್ಲ, ಅದು ಕಪ್ಪು ಹೊಡೆದಿದ್ದಕ್ಕೆ ಆ ರೀತಿ ಆಯಿತೋ ಏನೋ ಅನಿಸುತ್ತೆ ಒಂದೊಂದು ಸಾರಿ. ಹೆಂಗೋ ಅವರು ಆ ಕುಟುಂಬದವರು ಅವ್ರನ್ನ ಕಳ್ಕೊಂಡಿರುವಂಥ ನೋವು ದೇವರು ಭರಿಸೋ ಶಕ್ತಿ ಕೊಡಲಿ ಅವರಿಗೆ ಅಂತಂದು ಕೇಳೋಕೆ ಇಷ್ಟಪಡ್ತೀನಿ ಆ ದೇವ್ರ ಹತ್ರ. ಸೊ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ ನಾನು. ಈ ರೀತಿ ಇತ್ತು ಅವತ್ತಿನ ದಿನದ ವಿಡಿಯೋ, ಹಾಗೆ ನಿನ್ನೆ ದಿನದ ವಿಡಿಯೋ. ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತೇಳಿ ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. ಹಾಗೆ ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ರೀತಿ ನನಗೆ ಕೊನೆ ತನಕ ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನಗೆ 20K subscribers complete ಆದರೆ ನಾನು ಲೈವ್ ಬರ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಲೈವ್ ಬನ್ನಿ ಲೈವ್ ಬನ್ನಿ ಅಂತ. ನನಗೆ ಒಂದು ಇದು ಇರಬೇಕಲ್ಲ, ಒಂದು ಗುರುತು ಅನ್ನೋದು, ಅದಕ್ಕೋಸ್ಕರ 20K ಆದಮೇಲೆ ಬರ್ತೀನಿ. ಸಿಗೋಣ ನಾಳೆ, ಬಾಯ್.